ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ AI ಅಳವಡಿಕೆ, ಉನ್ನತ ಪ್ರತಿಭೆಗಳ ಮಾರ್ಗ ಅನ್ನೋ ವಿಷಯದ ಬಗ್ಗೆ. ನಮಗೆ ಸಿಕ್ಕಿರೋ ಒಂದು ಮೂಲ ಇದೆಯಲ್ಲ, ಅದು ತುಂಬಾ ಸರಳವಾದ ಅದರ ಬಹಳ ಪವರ್ಫುಲ್ ಆದ ಒಂದು ಐಡಿಯಾ ಮುಂದಿಡುತ್ತೆ. ಅಂದ್ರೆ ಕೃತಕ ಬುದ್ಧಿಮತ್ತೆ AI ಅಂತೀವಲ್ಲ, ಅದನ್ನ ಸರಿಯಾಗಿ ಬಳಸೋಕೆ ಕಲ್ತ್ಕೊಂಡ್ರೆ, ಅಂದ್ರೆ ನಮ್ಮ ಕೆಲಸದಲ್ಲಿ ಎಫಿಷಿಯನ್ಸಿ, ಎಫೆಕ್ಟಿವ್ನೆಸ್, ಆಮೇಲೆ ಕ್ರಿಯೇಟಿವಿಟಿ ಹೆಚ್ಚಿಸೋಕೆ ಅದನ್ನ ಬಳಸಿದ್ರೆ ನಾವು ಬೇಗನೆ ನಮ್ಮ ಫೀಲ್ಡ್ನಲ್ಲಿ ಟಾಪ್ ಟ್ಯಾಲೆಂಟ್ ಸಾಲಿಗೆ ಸೇರಬಹುದು ಅಂತ.
ಹೌದು.
ಕೇವಲ AI ಅನ್ನು ಅಳವಡಿಸಿಕೊಳ್ಳಿ, ಅಂದ್ರೆ ಜಸ್ಟ್ ಎಂಬ್ರೇಸ್ AI ಅಂತ ಇದ್ರ ಅರ್ಥ ಏನು? ಸ್ವಲ್ಪ ಆಳವಾಗಿ ನೋಡೋಣ ಇದನ್ನ.
ಖಂಡಿತ. ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶ ಅಂದ್ರೆ, ಈ ಮೂಲ ಇದೆಯಲ್ಲ, ಇದು AI ಅನ್ನ ಕೇವಲ ಒಂದು ಹೊಸ ಟೆಕ್ನಾಲಜಿ ಅಥವಾ ಒಂದು ಟೂಲ್ ಆಗಿ ನೋಡ್ತಾ ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ಇದು ನಮ್ಮ ಪ್ರೊಫೆಷನಲ್ ಬೆಳವಣಿಗೆಗೆ ಒಂದು ಪ್ರಮುಖ ವೇಗವರ್ಧಕ, ಅಂದ್ರೆ ಕ್ಯಾಟಲಿಸ್ಟ್ ಅಂತ ಪರಿಗಣಿಸ್ತಾ ಇದೆ.
ಓ, ಕ್ಯಾಟಲಿಸ್ಟ್.
ಹೌದು. ಆದ್ರೆ ಕೇವಲ ಅಳವಡಿಸ್ಕೊಳ್ಳಿ ಅನ್ನೋದು ಅಷ್ಟು ಸಿಂಪಲ?
ಅದೇ ನಾನು ಯೋಚನಿಸ್ತಾ ಇದ್ದೆ.
ಬಹುಶಃ ಇಲ್ಲಿರೋ ಚಾಲೆಂಜ್ ಅಥವಾ ಅವಕಾಶ ಇರೋದೇ AIಯನ್ನ ಹೇಗೆ ಅಳವಡಿಸ್ಕೊಳ್ತೀವಿ ಅನ್ನೋದ್ರಲ್ಲಿ. ಸುಮ್ಮನೆ ಟೆಕ್ನಾಲಜಿ ಗೊತ್ತಿದ್ರೆ ಸಾಲದು.
ನಿಜ.
ಅದನ್ನ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಆಕ್ಚುಲಿ ಸ್ಮಾರ್ಟ್ ಆಗಿ ಬಳಸೋ ಚಾಕಚಕ್ಯತೆ ಬೇಕು.
ಕರೆಕ್ಟ್. ಈಗ ಉದಾಹರಣೆಗೆ ದಕ್ಷತೆ, ಎಫಿಷಿಯನ್ಸಿ ವಿಷಯನೇ ತಗೊಳ್ಳಿ. ನಮ್ಮ ಪ್ರತಿದಿನದ ಕೆಲಸದಲ್ಲಿ ರಿಪಿಟೇಟಿವ್ ಆಗಿರೋ ಟಾಸ್ಕ್ಗಳನ್ನ ಗುರುತಿಸಿ ಅದನ್ನ AIಯಿಂದ ಆಟೋಮೇಟ್ ಮಾಡಿದ್ರೆ ತುಂಬಾ ಟೈಮ್ ಸೇವ್ ಆಗತ್ತಲ್ವಾ?
ಖಂಡಿತವಾಗಿಯೂ. ಆ ಉಳಿದಿರೋ ಟೈಮ್ ಇದೆಯಲ್ಲ,
ಅದನ್ನ ಬೇರೆ ಮುಖ್ಯವಾದ ಯೋಚನೆ ಮಾಡಬೇಕಾದ ಕೆಲಸಕ್ಕೆ ಬಳಸಬಹುದು.
ಎಕ್ಸಾಕ್ಟ್ಲಿ. ಅದೇ ರೀತಿ ಈಗ ಪರಿಣಾಮಕಾರಿತ್ವ, ಎಫೆಕ್ಟಿವ್ನೆಸ್ ವಿಷಯ ನೋಡಿ. ದೊಡ್ಡ ಪ್ರಮಾಣದ ಡೇಟಾ ಇರುತ್ತೆ. ಅದನ್ನ ಅನಲೈಸ್ ಮಾಡೋಕೆ AI ತುಂಬಾ ಹೆಲ್ಪ್ ಮಾಡುತ್ತೆ.
ಹೌದು, ಮನುಷ್ಯರ್ ಮಾಡೋಕೆ ಕಷ್ಟ ಆಗುವಷ್ಟು ಡೇಟಾ.
ಹೌದು. ಇದರಿಂದ ನಾವು ಹಿಂದಿನಗಿಂತಲೂ ಫಾಸ್ಟ್ ಆಗಿ ಮತ್ತೆ ಆಕ್ಯುರೇಟ್ ಆಗಿ ಇನ್ಸೈಟ್ಸ್ ಪಡ್ಕೋಬಹುದು. ಇದರಿಂದ ಒಳ್ಳೆ ಡಿಸಿಷನ್ ತಗೊಳ್ಳೋಕಾಗುತ್ತೆ. ಇದು ಕೇವಲ ಸ್ಪೀಡಾಗಿ ಕೆಲಸ ಮಾಡೋದಲ್ಲ, ಸ್ಮಾರ್ಟ್ ಆಗಿ ಮಾಡೋದು.
ಸರಿ ಸರಿ. ಇನ್ನು ಸೃಜನಾಶೀಲತೆ, ಕ್ರಿಯೇಟಿವಿಟಿ, ಇದು ಸ್ವಲ್ಪ ನನ್ಗೆ ಆಶ್ಚರ್ಯ ಅನ್ಸ್ತು. AI ಹೇಗೆ ಕ್ರಿಯೇಟಿವಿಟಿಗೆ ಹೆಲ್ಪ್ ಮಾಡುತ್ತೆ?
ಇದು ಒಂದು ಒಳ್ಳೆ ಪ್ರಶ್ನೆ. ನೋಡಿ, AI ನಮ್ಮ ಕ್ರಿಯೇಟಿವಿಟಿಗೆ ರೀಪ್ಲೇಸ್ಮೆಂಟ್ ಅಲ್ಲ. ಆದರೆ ಅದಕ್ಕೊಂದು ಸಪೋರ್ಟ್ ಆಗಿ ಕೆಲಸ ಮಾಡಬಹುದು. ಉದಾಹರಣೆಗೆ, ಹೊಸ ಐಡಿಯಾಗಳಿಗೆ AI ಜೊತೆ ಬ್ರೇನ್ ಸ್ಟಾರ್ಮ್ ಮಾಡಬಹುದು. ಅಥವಾ ಬೇರೆ ಬೇರೆ ಪರ್ಸ್ಪೆಕ್ಟಿವ್ಸ್ ಪಡ್ಕೋಬಹುದು. ಡಿಸೈನ್, ರೈಟಿಂಗ್ ಈ ಥರದ ಕೆಲಸಗಳಲ್ಲಿ ಫಸ್ಟ್ ಡ್ರಾಫ್ಟ್ ರೆಡಿ ಮಾಡೋಕೆ ಯೂಸ್ ಮಾಡ್ಬೋದು.
ಹೌದು, ಈಗಂತೂ ಅದಕ್ಕೆಲ್ಲ ಟೂಲ್ಸ್ ಬಂದಿವೆ.
ಹೌದು, ಇದು ನಮ್ಮ ಥಿಂಕಿಂಗ್ ಪ್ರೊಸೆಸ್ಗೆ ಒಂದು ಹೊಸ ಡೈಮೆನ್ಷನ್ ಕೊಡುತ್ತೆ.
ಹಾಗಾದ್ರೆ ಒಟ್ಟಿನಲ್ಲಿ AI ಅನ್ನೋದು ನಮ್ಮ ಸ್ಕಿಲ್ಸ್ ಅನ್ನ ಬದಲಾಯಿಸೋದಕ್ಕಿಂತ ಅದನ್ನ ಇನ್ನಷ್ಟು ಜಾಸ್ತಿ ಮಾಡುತ್ತೆ, ಆಗ್ಮೆಂಟ್ ಮಾಡುತ್ತೆ ಅನ್ನೋ ಥರ ಅಲ್ವಾ?
ಅದೇ ಪಾಯಿಂಟ್.
ದಕ್ಷತೆ, ಪರಿಣಾಮಕಾರಿತ್ವ ಮತ್ತೆ ಸೃಜನಾಶೀಲತೆ, ಈ ಮೂರರಲ್ಲೂ ನಮ್ಮನ್ನ ಸ್ಟ್ರಾಂಗ್ ಮಾಡುತ್ತೆ.
ನಿಖರವಾಗಿ. ನೋಡಿ, AIಯಿಂದ ಕೆಲವು ಕೆಲಸಗಳು ಕಡಿಮೆ ಆಗ್ಬೋದು, ನಿಜ.
ಆದರೆ ಹ್ಯೂಮನ್ ಜಡ್ಜ್ಮೆಂಟ್, ಡಿಸಿಷನ್ ಮೇಕಿಂಗ್, ಆಮೇಲೆ ಎಥಿಕಲ್ ಥಿಂಕಿಂಗ್, ಇದರ ಪ್ರಾಮುಖ್ಯತೆ ಇನ್ನೂ ಹೆಚ್ಚಾಗುತ್ತೆ. ಯಾರು AI ಅನ್ನ ಹೀಗೆ ತಮ್ಮ ಕೆಪಾಸಿಟಿ ಹೆಚ್ಚಿಸ್ಕೊಳ್ಳೋಕೆ ಬಳಸ್ತಾರೋ ಅವರು ನ್ಯಾಚುರಲ್ ಆಗಿ ಉನ್ನತ ಪ್ರತಿಭೆಗಳಾಗ್ತಾರೆ ಅನ್ನೋದು ಈ ಮೂಲದ ವಾದ.
ಇದು ಕೇವಲ ಥಿಯರಿ ಮಾತುಗಳಲ್ಲ ಅಂತ ಅನಿಸುತ್ತೆ. ಯಾಕಂದ್ರೆ ಈ ಒಳನೋಟಗಳಿಗೆ ಒಂದು ರಿಯಲ್ ಲೈಫ್ ಅನುಭವದ ಬೇಸಿದೆ ಅಂತ ಗೊತ್ತಾಯ್ತು.
ಹೌದು ಹೌದು. ಈ ಆಲೋಚನೆಗಳ ಮೂಲ RupeshDilSe, ಅಂದ್ರೆ Rupesh Jain ಅವರ ಪರ್ಸನಲ್ CorporateLife LifeExperience, ಅವರ LifeLessons, ಅದರಿಂದ ಬಂದಿರೋದು.
ಓ, ಹಾಗಾಗಿ ಇದು ಪ್ರಾಕ್ಟಿಕಲ್ ಆಗಿ ಕಂಡಿರುವ ವಿಷಯ.
ಹೌದು. ಹ್ಯಾಶ್ಟ್ಯಾಗ್ಗಳು ಇದ್ದು, ಅವರ ಪ್ರಕಾರ AI ಅಡಾಪ್ಷನ್ ಅನ್ನೋದು ಸುಮ್ಮನೆ ಒಂದು ಟೆಕ್ನಿಕಲ್ ಅಪ್ಗ್ರೇಡ್ ಅಲ್ಲ. ಅದು ಪ್ರೊಫೆಷನಲ್ ಸಕ್ಸಸ್ನ ಒಂದು ಇಂಪಾರ್ಟೆಂಟ್ ಭಾಗ.
ಒಟ್ಟಾರೆಯಾಗಿ ಹೇಳೋದಾದ್ರೆ, AI ಅನ್ನೋ ಟೆಕ್ನಾಲಜಿನ ಬರೀ ತಿಳ್ಕೊಂಡ್ರೆ ಸಾಲ್ದು.
ಖಂಡಿತ ಸಾಲ್ದು.
ಅದನ್ನ ನಮ್ಮ ದಕ್ಷತೆ, ಪರಿಣಾಮಕಾರಿತ್ವ ಮತ್ತೆ ಕ್ರಿಯೇಟಿವಿಟಿನ ಹೆಚ್ಚಿಸ್ಕೊಳ್ಳೋಕೆ ಒಂದು ಸಾಧನವಾಗಿ ಬಳಸೋದ್ರಲ್ಲೇ ಯಶಸ್ಸಿನ ಕೀಲಿ ಇದೆ ಅನ್ನೋದು ಸ್ಪಷ್ಟ ಆಗ್ತಿದೆ.
ಹೌದು. ಈಗ ಈ ಚರ್ಚೆ ನಂತರ ಕೇಳುಗರ ಒಂದು ಸಣ್ಣ ವಿಷಯ ಯೋಚನೆ ಮಾಡ್ಬೋದು.
ಏನು?
ನಮ್ಮ ಡೈಲಿ ವರ್ಕ್ನಲ್ಲಿ AI ಹೆಲ್ಪ್ನಿಂದ ನಾವು ಇಂಪ್ರೂವ್ ಮಾಡ್ಬೋದಾದ, ನಮ್ಮ ಟೈಮ್ ಸೇವ್ ಮಾಡ್ಬೋದಾದ ಅಥವಾ ನಮ್ಮ ಕೆಲಸದ ಕ್ವಾಲಿಟಿ ಹೆಚ್ಚಿಸ್ಬೋದಾದ ಒಂದು ಸಣ್ಣ ಅವಕಾಶ ಎಲ್ಲಾದರೂ ಇದೆಯಾ? ಅದನ್ನು ಗುರುತಿಸಿ ಒಂದು ಫಸ್ಟ್ ಸ್ಟೆಪ್ ತಗೊಳ್ಳೋದೇ ಈ ಅಳವಡಿಕೆಯ ನಿಜವಾದ ಆರಂಭ ಅನ್ಸುತ್ತೆ.
ಖಂಡಿತ. ಯೋಚನೆ ಮಾಡಬೇಕಾದ ವಿಷಯ. ಧನ್ಯವಾದಗಳು.